ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಇವತ್ತೊಂದು ಬಹಳ ಮುಖ್ಯವಾದಂತಹ ಮಾಹಿತಿ ಜೊತೆಗೆ ನಾನು ಈ ವಿಡಿಯೋನೆಲ್ಲ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬ ನೌಕರನು ತಿಳ್ಕೊಬೇಕಾದಂತಹ ಮಾಹಿತಿ ಅಂತಲೇ ಹೇಳ್ಬೋದು. ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು 118A ಅದರಲ್ಲಿ ಒಂದು, ಇದು ನಿವೃತ್ತಿ ಪೂರ್ವ ಗಳಿಕೆ ರಜೆ ನಗದೀಕರಣದ ಬಗ್ಗೆ ತಿಳಿಸುತ್ತೆ. ಸೊ ಎಲ್ಲ ನೌಕರರು ತಿಳ್ಕೊಬೇಕಾದಂತಹ ಅವಶ್ಯಕತೆ ಇದೆ ಅಂತ ಅನಿಸ್ತು. ಸೊ ಹಾಗಾಗಿ ನಾನು ಈ ವಿಡಿಯೋನಲ್ಲಿ ನಿಮಗೆ ಈ ನಿಯಮದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಹಾಗಾದರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. 118A ಅದರಲ್ಲಿ ಒಂದು. ಸೊ ಏನು ಹೇಳುತ್ತೆ ನಿವೃತ್ತಿ ಪೂರ್ವ ಗಳಿಕೆ ರಜೆಯ ನಗದೀಕರಣದ ಬಗ್ಗೆ ಅಂತ ನೋಡೋದಾದರೆ ನೋಡಿ, ನಿವೃತ್ತಿ ವಯಸ್ಸು ತಲುಪಿದ ನಂತರ ನಿವೃತ್ತಿ ಹೊಂದುವ ಸರ್ಕಾರಿ ನೌಕರರಿಗೆ ರಜೆ ಮಂಜೂರು ಮಾಡುವ ಅಧಿಕಾರಿಯೇ ತಾನೇ ತಾನಾಗಿ ನಿವೃತ್ತಿ ದಿನಾಂಕದಲ್ಲಿ ನೌಕರನ ಲೆಕ್ಕದಲ್ಲಿ ಹೊಂದಿರುವ ಗಳಿಕೆ ರಜೆಯ ಗರಿಷ್ಠ ಮಿತಿ 240 ದಿನಗಳಿಗೆ ಒಳಪಟ್ಟು, ಇದೊಂದು ನೀವು ಗಮನಿಸಬೇಕು, ಬಹಳ ಮುಖ್ಯವಾದಂಥ ಆ ಸಂಖ್ಯೆ ಇದು. 240 ದಿನಗಳಿಗೆ ಒಳಪಟ್ಟು ರಜೆ ಸಂಬಳವನ್ನು ಮಂಜೂರು ಮಾಡಬೇಕು. ಸೊ ಇದು ನಿಯಮ 118A ಅದರಲ್ಲಿ ಒಂದು. ಸೊ ಇದರಲ್ಲಿ ನೋಡಿ, ಮತ್ತೊಂದು ಅಂಶವನ್ನು ನೀವು ಗಮನಿಸಬೇಕು. ಮನೆ ಬಾಡಿಗೆ ಮತ್ತು ಭತ್ಯೆ ಮತ್ತು ನಗರ ಪರಿಹಾರ ಭತ್ಯೆ ಈ ರಜೆ ಸಂಬಳದಲ್ಲಿ ಸೇರ್ಪಡೆ ಆಗಿರುವುದಿಲ್ಲ ಅಂತ ಇಲ್ಲಿ ಮೆನ್ಷನ್ ಮಾಡಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಹಾಗೆ 240 ದಿನಗಳಿಗೆ ಒಳಪಟ್ಟು, ಸೊ 240 ದಿನಗಳಿಗೆ ಒಳಪಟ್ಟು ಮಾತ್ರ ನೀವು ಗಳಿಕೆ ರಜೆಯನ್ನು ನಗದೀಕರಣ ಮಾಡ್ಕೋಬೋದು. ಅದಕ್ಕಿಂತ ಹೆಚ್ಚಿನ ದಿನಗಳಿದ್ದರೆ ಅವರು 240 ದಿನಗಳಿಗೆ ಲೆಕ್ಕಾಚಾರವನ್ನು ಮಾಡ್ತಾರೆ ಸ್ನೇಹಿತರೆ. ಯಾವ ರೀತಿ ಲೆಕ್ಕಾಚಾರ ಮಾಡ್ತಾರೆ ಅಂದರೆ ನೋಡಿ, ರಜೆಯ ಸಂಬಳ ಅದರಲ್ಲಿ ಮೂಲ ವೇತನ ಪ್ಲಸ್ DA, so ಎರಡನ್ನ ಕೂಡ್ಕೋತಾರೆ ಮತ್ತು ಅದನ್ನು ನಿವೃತ್ತಿ ಅಥವಾ ಮರಣ ದಿನಾಂಕ ಲೆಕ್ಕದಲ್ಲಿರುವ ಗಳಿಕೆ ರಜೆ ಅದು ಗರಿಷ್ಠ 240 ದಿನಕ್ಕೆ, ಅಂದರೆ 240 ದಿನ ಇರಬೇಕು ಅಥವಾ ಅದಕ್ಕಿಂತ ಕಡಿಮೆ ಇತ್ತು ಅಂದರೆ ಅಷ್ಟು ದಿನಗಳಿಗೆ ಅವರು ಲೆಕ್ಕವನ್ನು ಹಾಕಿ ಡಿವೈಡೆಡ್ ಬೈ 30 ಅಂತ ಒಂದು ತಿಂಗಳಿಗೆ 30 ಅಂತ ಮಾಡಿ ನಿಮ್ಮ ರಜೆ ಸಂಬಳವನ್ನು ಲೆಕ್ಕಾಚಾರ ಮಾಡ್ತಾರೆ ಸ್ನೇಹಿತರೆ. ಸೊ ನೆನ್ಪಿಟ್ಕೊಳ್ಳಿ, ಮೂಲ ವೇತನ ಪ್ಲಸ್ DA ಅದನ್ನು 240 ದಿನಗಳು ಗರಿಷ್ಠ. ಸೊ ಕಡಿಮೆ ಇತ್ತು ಅಂದರೆ ಎಷ್ಟು ದಿನಗಳಿದೆ ಗಳಿಕೆ ರಜೆ, ಸೊ ಅದನ್ನು ಅಲ್ಲಿ ಇಂಟು ಮಾಡಿ ಡಿವೈಡೆಡ್ ಬೈ 30 ಅಂತ ಮಾಡಿ ಅವರು ನಿಮಗೆ ಲೆಕ್ಕಾಚಾರವನ್ನು ಮಾಡ್ತಾರೆ. ಒಂದು ವೇಳೆ ನೋಡಿ, ನಿವೃತ್ತ ನೌಕರನ ವಿರುದ್ಧ ದುರ್ನಡತೆ ಅಥವಾ ಆರೋಪಗಳ ಸಂಬಂಧ ವಿಚಾರಣೆಗಾಗಿ ನಿಲಂಬನೆಯಲ್ಲಿದ್ದು ಅಥವಾ ಶಿಸ್ತಿನ ವಿಚಾರಣೆಯು ಇತ್ಯರ್ಥವಾಗದೆ ಬಾಕಿ ಉಳಿದಿದ್ದು ನಿವೃತ್ತ ನೌಕರನಿಂದ ಪ್ರಕರಣ ಇತ್ಯರ್ಥವಾದ ನಂತರ ಸರ್ಕಾರಕ್ಕೆ ಉಂಟಾದ ಆರ್ಥಿಕ ನಷ್ಟ ಪರಿಹಾರಾರ್ಥಕವಾಗಿ ಪರಿಹಾರಾರ್ಥಕವಾಗಿ ಹಣದ ವಸೂಲಾತಿಯು ಅಗತ್ಯವಿರುವುದೆಂದು ತಿಳಿದು ಬಂದರೆ ನೌಕರನಿಗೆ ಪಾವತಿಸಬಹುದಾದ ರಜೆಯ ಸಂಬಳದ ಪೂರ್ಣ ಮೊಬಲಗು ಅಥವಾ ಭಾಗಾಂಶವನ್ನು ತಡೆಹಿಡಿದು ಪ್ರಕರಣ ಇತ್ಯರ್ಥವಾದ ನಂತರ ನೌಕರನಿಂದ ವಸೂಲಿ ಮಾಡಬೇಕಾದ ಮೊಬಲಗನ್ನು ಹೊಂದಾಣಿಕೆ ಮಾಡಿ ಉಳಿದ ಮೊಬಲಗನ್ನು ಪಾವತಿ ಮಾಡಬೇಕು. ಇದು ನಿಯಮ 118A, ಅದರಲ್ಲಿ 2ರಲ್ಲಿ ಈ ರೀತಿ ಹೇಳಲಾಗುತ್ತೆ. ಅಂದರೆ ಒಂದು ವೇಳೆ ನೌಕರ ದುರ್ನಡತೆ ಅಥವಾ ಶಿಸ್ತಿನ ವಿಚಾರಣೆಯಲ್ಲಿದ್ದರೆ ಆ ವಿಚಾರಣೆ ಆದ ನಂತರ ಅದಕ್ಕೆ ಸರ್ಕಾರದಿಂದ ಆಗಿರುವ ವೆಚ್ಚವನ್ನು ಕಟ್ ಮಾಡಿ ಉಳಿದ ಮೊಬಲಗನ್ನು ಕೊಡಬೇಕು ಅಂತ ಇಲ್ಲಿ ಈ ನಿಯಮ ತಿಳಿಸುತ್ತೆ ಸ್ನೇಹಿತರೆ. ಸೊ ಎಲ್ಲ ನೌಕರರ ಗಮನದಲ್ಲಿ ಇರಲಿ ಅನ್ನೋ ಕಾರಣಕ್ಕೆ ಈ ಮಾಹಿತಿ ನಿಮಗೆ ತಂದಿದೆ ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.